ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸಾಮಾಜಿಕ ಶೈಕ್ಷಣಿಕ ಜನಗಣತಿಯಲ್ಲಿ ರೆಡ್ಡಿ ಹಿಂದು ರೆಡ್ಡಿ ಎಂದೇ ಬರೆಸಿ ಎಂದು ರೆಡ್ಡಿ ಸಮಾಜದ ಜಿಲ್ಲಾ ಪ್ರಮುಖರಾಗಿರ್ತಕ್ಕಂಥ ಅಧ್ಯಕ್ಷರು ಆಗಿರ್ತಕ್ಕಂತಹ ಶಂಕರ್ ರೆಡ್ಡಿ ಚಿಟ್ಟ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಮನವಿ ಮಾಡಿದ್ದಾರೆ.
ನಮಸ್ಕಾರ. ಇಂದು ನಮ್ಮ ಕರ್ನಾಟಕದ ರೆಡ್ಡಿ ಜನಸಂಘದ ಶತಮಾನೋತ್ಸವ ಕಾರ್ಯಕ್ರಮ ಇಪ್ಪತ್ನಾಲ್ಕರಂದು ಬೆಂಗಳೂರು ಅರಮನೆ ಮೈದಾನದಲ್ಲಿ ಜರುಗ್ತಾ ಇದೆ. ಹಾಗಾಗಿ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಶತಮಾನೋತ್ಸವದ ಬಗ್ಗೆ ಪೂಜ್ಯ ಗುರುಗಳು ಬಂದು ಬೀದರಿಗೆ ಬಂದು ಎಲ್ಲರಿಗೂ ಹೇಳಿದ್ದಾರೆ. ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕದ ರೆಡ್ಡಿ ಸಮಾಜ ಬಾಂಧವರಲ್ಲಿ ತಿಳಿಪಡಿಸೋದು ಏನಂದರೆ, ಪ್ರತಿ ಒಬ್ಬರು ಬೆಂಗಳೂರಿಗೆ ಇಪ್ಪತ್ನಾಲ್ಕರಂದು ಕಾರ್ಯಕ್ರಮಕ್ಕೆ ತಾವು ಬಂದು ಪುನೀತರಾಗಿ ಕಾರ್ಯಕ್ರಮ ಯಶಸ್ವಿ ಯಶಸ್ವಿ ಪಡಿಸಿಕೊಳ್ಳಬೇಕು ಕೊಡಬೇಕೆಂದು ವಿನಂತಿ ವಿನಂತಿಸುತ್ತದ. ಹಾಗೆ ಸರ್ಕಾರ ವತಿಯಿಂದ ಜನಗಣತಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ತಾವೆಲ್ಲ ಎಲ್ಲರೂ ಅದು ಇದು ಏನಲ್ಲ ಅನ್ನಲಾರದೆ ಪ್ರತಿಯೊಂದು ಪಂಗಡ ಎಲ್ಲ ರೆಡ್ಡಿ ರೆಡ್ಡಿ ಅಂದರೆ ಒಂದೇ ಅಂತ ಹೇಳಿ ರೆಡ್ಡಿ ಹಿಂದೂ ರೆಡ್ಡಿ ಅಂತೆ ತಾವು ನಮೂದಿಸಿ ಎಲ್ಲರೂ ಪ್ರತಿ ತಿಳಿಸಿ ಹಿಂದೂ ರೆಡ್ಡಿ ನಮೂದಿಸಬೇಕಂತೇಳಿ ತಮ್ಮಲ್ಲಿ ಜಿಲ್ಲಾ ರೆಡ್ಡಿ ಸಮಾಜ ಕಳಕಳಿಯಿಂದ ಮನವಿ ಮಾಡುತ್ತೆ. ಶಂಕರ್ ರೆಡ್ಡಿ ಚಿಟ್ಟಾ, ಜಿಲ್ಲಾಧ್ಯಕ್ಷರು, ಬೀದರ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.